ಕನ್ನಡದ ಸಾಂಸ್ಕೃತಿಕ ಚಾನೆಲ್ ಗುರುವೀರ ಕನ್ನಡ ಬ್ಲಾಗ್.
ಕೋಟಿಸೂರ್ಯಸಮಪ್ರಭಃ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಜಾನನಂ ಭೂತಗಣಾಸೇವಿತಂ ಕಪಿಸ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ಶ್ರೀಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧಿಭೋ ಬ್ರಹ್ಮೇಂದ್ರಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸ್ಯಾಂ ವಂದೇ ಮುಕುಂದಪ್ರಿಯಾಂ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ವೇದಾನುಜ್ಞಾನದ ಜಗಂತಿ ಮಾತೆ ಭುವನೋತ್ಸ್ಮೃತೆ ದೈತ್ಯಂ ನಾಶಿತ ಬಲಿಂ ನಲಯತೆ ಕ್ಷೇತ್ರಶಂಕೋರತೆ ಪೌಲಸ್ತ್ಯಂ ಜಯತೆ ಫಲಂ ಕಲಯತೆ ಕಾರುಣ್ಯಮಾತ್ಮತೆ ಲಚ್ಛಾಮಾರ್ವಹಿತೆ ದಶಾಕೃತೆ ಕೃಷ್ಣಾಯ ತುಭ್ಯಂ ನಮಃ. ಓಂ ಭೂರ್ಭುವಸ್ವಃ. ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಪಂಚವಕ್ತ್ರಂ ಜಟಾಧಾರಂ ಪಂಚಾದಶವಿಲೋಚನಂ ಸದ್ಯೋಜಾತಾನಂ ಶ್ವೇತಂ ವಾಮದೇವಂ ತು ಕೃಷ್ಣಕಂ ಅಘೋರಂ ರಕ್ತವರ್ಣಂ ತತ್ಪುರುಷಂ ಪೀತವರ್ಣಂ ದಶಬಾಹುಂ ಮಹಾಕಾಯಂ ಶರಕುಂಡಲಶೋಭಿತಂ ಪೀತಾಂಬರಧರಂ ದೇವಂ ನಾಗೇಂದ್ರಭೂಷಣಂ ರುದ್ರಾಕ್ಷಹಾರಸಂಯುಕ್ತಂ ವ್ಯಾಘ್ರಚರ್ಮೋತ್ತರೇಕಂ ಅಕ್ಷಮಾಲಾಭ್ಯನಾಗೇಂದ್ರಶೂಲಾವಿನಾಶಿನಂ ವೀಣಾಂ ಬಾಣಂ ಶಂಖಚಕ್ರಗದಾಂತಂ ದೇವದೇವಂ ಮಹಾದೇವಂ ವಿಶ್ವಕರ್ಮಾಣಂ ರಾಜಶಿವಚ್ಛಮೂರ್ವಕ್ತ್ರಂ ಜಗದ್ಗುರುಂ ನಮಸ್ಕರೋಮ್ಯಹಂ ಭಕ್ತ್ಯಾ ಭಕ್ತಿಭಕ್ತಿಪ್ರದಾಯಕಂ. ಓಂ ಬುದ್ಧಿರ್ಬಲಂ ವಿಶ್ವಧರ್ಮಿರ್ಬೃಹತ್ಮರ್ವದ ಅಜಾಜಂ ವಕ್ತಂತಮತ್ಸ್ಮರಣಾದ್ವೇತ್ ದಕ್ಷಿಣೇ ಲಕ್ಷ್ಮಣಸ್ವಾಮಿ ಜನಕಾಂಶ ಪುರತೋ ಮಾರುತಸ್ಸತಂ ವಂದೇ ರಘುನಂದನಂ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ದೀಪಂ ಅರಿಶಿನಚಂದನಂ ಪುಷ್ಪಂ ಧೂಪಂ ಘಂಟನಾದನಂ ನೈವೇದ್ಯಂ ಸಮರ್ಪಯಾಮಿ. ಓಂ ದೀಪಂ ಅರಿಶಿನಚಂದನಂ ಅಷ್ಟಗಂಧಂ ಧೂಪಂ ಘಂಟನಾದನಂ ನೈವೇದ್ಯಂ ಸಮರ್ಪಯಾಮಿ. ಓಂ ಯಾ ಕುಂದೆಂದು ತುಷಾರಹಾರಧವಳಯಾ ಶುಭ್ರವಸ್ತ್ರಾನ್ವಿತಃ ಯಾ ವೀಣಾವರದಂಡಮಂಡಿತಕರಯಾ ಶ್ವೇತಪದ್ಮಾಸನಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಃ ದೇವೈಃ ಸದಾ ಪೂಜಿತಾ ವಂದಿತಾ ಸಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಹ್ಮ್ ಚಾಲು ಏನಕ್ಕಾಗಲ್ಲ, ಚಾಲು ಮಾಡು. ಶ್ರೀದೇವಿ ಮಹಾತ್ಮೆಯ ಮಹಾಗ್ರಂಥವು ಮೂಲ ಚಿದಾನಂದಾವಧೂತರಿಂದ ರಚಿಸಲ್ಪಟ್ಟಿದ್ದು.
sridevi mahathme ಶ್ರೀ ಚಿದಾನಂದಾವಧೂತರಿಂದ ರಚಿಸಲ್ಪಟ್ಟಿದ್ದು. ಇವತ್ತಿನಿಂದ ಒಂಬತ್ತು ದಿವಸ ನವರಾತ್ರಿಯ ಪೂಜೆಯನ್ನು ಒಂಬತ್ತು ದಿನಗಳ ಕಾಲ ಹದಿನೆಂಟು ಅಧ್ಯಾಯದಿಂದ ಕೂಡಿದಂಥ ಶ್ರೀ sridevi mahathmeಯ ಚರಿತ್ರೆಯನ್ನು ಓದುವುದು. ಇವತ್ತು ಮೊದಲನೆಯ ದಿವಸ ಪ್ರಾರಂಭ ಆಗ್ತಾ ಇದೆ. ಮೊದಲನೆಯ ದಿವಸ ಶಿವನು ಶಿವನು ನಂದೀಶ್ವರನಿಗೆ ನಂದೀಶ್ವರನ ವಿನಂತಿಯ ಪ್ರಕಾರ ಶ್ರೀದೇವಿಯ ಚರಿತ್ರೆಯನ್ನು ಹೇಳಲು ಪ್ರಾರಂಭಿಸಿದ್ದು. ಸಪ್ತಶತಿ ಶ್ರೀದೇವಿ ಮಹಾತ್ಮೆಯ ಮಹಾಯಂತ್ರ. ಇದು ಮಹಾಯಂತ್ರ, ಇದರ ಪೂಜೆ ಮಾಡುವ. ಓಂ ಸರ್ವಮಂಗಳ ಮಾಂಗಲ್ಯ ಶಿವ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಐಂ ಕೀಲಾಮಾನಿನ್ಯೈ ನಮಃ. ಓಂ ಕ್ಲೀಂ ಕಿಲೈ ನಮಃ. ಓಂ ಚಾಮುಂಡಾಯ ನಮಃ. ಓಂ ಹೈಂ ಕಾರೈ ನಮಃ. sridevi mahathme sridevi mahathmeಯ ಗ್ರಂಥವು sridevi mahathmeಯ ಗ್ರಂಥವು ಶ್ರೀಮತ್ ಶ್ರೀಮತ್ ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. sridevi mahathmeಯ ಗ್ರಂಥವು peetikadhyay. ಪೀಠಿಕಾಧ್ಯಾಯವನ್ನು ಪ್ರಾರಂಭಿಸುತ್ತೇನೆ. ಪ್ರತಿ ಅಧ್ಯಾಯವನ್ನು ಪ್ರತಿ ಅಧ್ಯಾಯವನ್ನು ಪೂಜೆ ಮಾಡಿ ಪ್ರಾರಂಭ ಪೂಜೆ ಮಾಡಿ ಓದಲು ಪ್ರಾರಂಭಿಸಬೇಕು. ಮುಗಿಸುವಾಗಲೂ ಕೂಡ ಪ್ರತಿ ಅಧ್ಯಾಯವನ್ನು ಪೂಜೆ ಮಾಡಿ ಮುಗಿಸಬೇಕು. ಇದು sridevi mahathme ಗ್ರಂಥದ ನಿಯಮವಾಗಿದೆ. ಇನ್ನೂ ಬಹಳವಾದಂಥ ನಿಯಮಗಳುಂಟು. ಆ ನಿಯಮಗಳ ಸಂಕ್ಷಿಪ್ತವಾಗಿ ಶ್ರೀದೇವಿ ನವರಾತ್ರಿ ಪೂಜೆಯನ್ನು ಮಾಡುತ್ತಿದ್ದೇವೆ. ಬಹಳ ನಿಯಮಗಳುಂಟು. ಆ ಅವೆಲ್ಲ ನಿಯಮಗಳನ್ನು ಇಲ್ಲಿ ಹೇಳಲು ಸಾಧ್ಯವಿಲ್ಲ. ಅದಕ್ಕಾಗಿ ಸಂಕ್ಷಿಪ್ತವಾಗಿ ನಾವು ಪೂಜೆಯನ್ನು ಮಾಡುತ್ತಿದ್ದೇವೆ. ಓಂ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಓಂ ಸದ್ಗುರುವೇ ನಮಃ. ಓಂ ದೀಪಂ ಅರಿಶಿನಚಂದನಂ ಪುಷ್ಪಂ ಧೂಪಂ ಘಂಟನಾದನಂ ನೈವೇದ್ಯಂ ಸಮರ್ಪಯಾಮಿ.
ಈ sridevi mahathme ಯ ಪುಸ್ತಕವು ಇದು ಈ ಪುಸ್ತಕವು ಕರ್ನಾಟಕದ ಅಥವಾ ದೇಶದ ಯಾವುದೇ ಪುಸ್ತಕ ಭಂಡಾರದಲ್ಲಿ ಕೇಳಿದರೂ ತಮಗೆ ಸಿಗುತ್ತದೆ. ಇದು ಕನ್ನಡದ ಪುಸ್ತಕವಾಗಿದೆ. ಭಾಮಿನಿ ಷಟ್ಪದಿಯಲ್ಲಿ ಪದ್ಯವನ್ನು ಬರೆಯಲಾಗಿದೆ, ಅದರ ಅರ್ಥವನ್ನು ಕನ್ನಡದಲ್ಲಿ ಕೊಡಲಾಗಿದೆ. ಭಾಮಿನಿ ಷಟ್ಪದಿಯಲ್ಲಿ ಬರೆದಂಥ ಗದ್ಯವನ್ನು ಓದುವುದರಿಂದ ತಮಗೆ ಅರ್ಥವಾಗುವುದಿಲ್ಲ. ಹೀಗಾಗಿ ಕನ್ನಡದಲ್ಲಿ ನಾನು ಪ್ರತಿ ಸಲ ಗದ್ಯವನ್ನು ಮಾತ್ರ ಓದುತ್ತೇನೆ, ಆದರೆ ತಮಗೋಸ್ಕರ ನಾನು ಕನ್ನಡವನ್ನು ಓದುತ್ತಿದ್ದೇನೆ, ತಮಗೆ ಅರ್ಥವಾಗಲಿ ಎಂದು. peetikadhyay ಬಾಗಿಲ ಮುಚ್ಚಿಬಿಡ್ತಾನೆ. ಪೇ ಸಾವಕಾಶ ಹೋಗ. peetikadhyay. ಗ್ರಂಥಕರ್ತರು ಇಷ್ಟಗುರುವಿನ ಮಂಗಲವಂ ಮಾಡಿದ್ದಾರೆ. ಅತ್ಯಂತ ಪವಿತ್ರವಾದ ಉತ್ತಮ ದೇವನು, ಒಳ ಹೊರಗೆ ಸರ್ವವನ್ನು ಬೆಳಗುವ ಪ್ರಕಾಶರೂಪನು, ಸರ್ವವನ್ನು ನಿರ್ವಿಕಾರದಿಂದ ಅರಿಯುವ ಶುದ್ಧ ಚಿದ್ರೂಪನು, ಚಿದಾಕಾಶನು, ಸರ್ವಕ್ಕೂ ಒಡೆಯನು ಎನಿಸುವ ಶರಣಾಗತರನ್ನು ರಕ್ಷಿಸಿ ಎಲ್ಲರಿಗೂ ಬೇಕಾದ ಭಕ್ತಿ, ಜ್ಞಾನ, ವೈರಾಗ್ಯಾದಿಗಳನ್ನು ಕೊಡುವ ಅಯೋಧ್ಯಾಪುರದ ಜನರನ್ನು ದರ್ಶನ, ಸ್ಪರ್ಶನ, ಸಂಭಾಷಣಗಳಿಂದ ರಕ್ಷಿಸುವ ಶ್ರೇಷ್ಠ ಚಿದಾನಂದ ಗುರುಗಳು ಯಮಗೆ ಕಲ್ಯಾಣವನ್ನು ಉಂಟು ಮಾಡಲಿ. ಈ ಪುಸ್ತಕವನ್ನು ತಾವು ಕೂಡ ಪುಸ್ತಕದ ಅಂಗಡಿಯಲ್ಲಿ ಖರೀದಿಸಿ ತಾವು ಕೂಡ ಪ್ರತಿಯೊಬ್ಬರು ಓದಬೇಕಾದಂತಹ ಭಕ್ತಿ ರೂಪದ ದೇವಿ ಗ್ರಂಥ ತಾವು ಓದಬಹುದು. ಕೊಂಡುಕೊಂಡು ಮನೆಯಲ್ಲಿ ಭಕ್ತಿಪೂರ್ವಕವಾಗಿ ಓದಬಹುದು. ಗುರು ಪರಂಪರೆಯನ್ನು ಹೀಗೆ ಹೇಳಿದ್ದಾರೆ. ಶಿವನ ಸ್ವರೂಪದಲ್ಲಿ ಸಮರಸ ಹೊಂದಿದ ಯೋಗಿಗಳಲ್ಲಿ ಶಿವಾನಂದ ರಾಜಯೋಗಿಯ ಆಜ್ಞೆಗೆ ಯೋಗ್ಯನಾಗಿರುವ ಯೋಗಿ ಯಾರೆಂದರೆ ತುಂಗಭದ್ರಾ ನದಿಯ ದಂಡೆಯಲ್ಲಿ ಶೋಭಿಸುವ ಯೋಗಿ ಶ್ರೇಷ್ಠನಾಗಿರುವ ಸದಾ ಅಯೋಧ್ಯ ಪಟ್ಟಣದಲ್ಲಿ ಯೋಗಿಗಳಿಗೆ ಸದಾ ಯೋಗ ಸ್ವರೂಪವನ್ನು ಕೊಡುವ ರಾಜಯೋಗಕ್ಕೆ ಒಡೆಯನಾದವನು ಶ್ರೇಷ್ಠ ಚಿದಾನಂದ ಗುರುಗಳು. ರಾಜಯೋಗ ಅರಿವಿನಿಂದ ಒಳಗಣ ಮಧ್ಯ ಹೊರಗಣ ಮೂರು ಲಕ್ಷದಿಂದ ಶಿವರೂಪವನ್ನು ಶಿವಸ್ವರೂಪವನ್ನು ಮನಸ್ಸಿನಿಂದ ವೃತ್ತಿಯು ಸ್ಥಿರವಾಗಿ ನಿಲ್ಲಲು ರಾಜಯೋಗ ಎನಿಸುವುದು. ಈ ಪದ್ಯವು ರಾಜಯೋಗ ಅಂತ ಹೆಂಗೆ ಅನಿಸ್ತದಂತ, ರಾಜಯೋಗ ಅಂದ್ರೆ ಎದಕ್ಕಂತಾರಂತ ಹೇಳಿದ್ದಾರೆ. ಗ್ರಂಥ ರಚಿಸುವ ಕಾರಣ ಪ್ರಕರಣದ ಪರಿಸ್ಥಿತಿಯು ರಾಜಯೋಗಾನುಭವಿಗಳಾದ ಶ್ರೀ ಚಿದಾನಂದರ ಪರಮ ಶಿಷ್ಯರು, ಭಕ್ತರ ಪಾಪ ಕಳೆದು ಹಿತ ಮಾಡುವವರು, ಸರ್ವಸಂಗ ಬಿಟ್ಟವರು. ಅಣವ ಸರ್ವಸಂಗ ಬಿಟ್ಟವರಂದ್ರೆ ಯಾರು? ಅಣವ, ಮಾಯ, ಕಾರ್ಮಿಕವೆಂಬ ತ್ರಿಮಲಗಳನ್ನು ತೊಳೆದವರು ಆದ ಚಿದಾನಂದಾವಧೂತರು ಗುರುವಿನ ಆಜ್ಞಾ ಪ್ರಕಾರ ಸಕಲ ಮೋಕ್ಷಗಳಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥ ಪ್ರಾಪ್ತಿಯ ಸಲುವಾಗಿ ತಿಳಿಗನ್ನಡದಲ್ಲಿ ಸುಲಭ ರೂಪದಿಂದ ಪುರಾಣ ರಚಿಸುವ ಕಾರಣ ಸರ್ವಸೇವ್ಯವಾಗಿರುವುದು. ಶ್ರೀ ಚಿದಾನಂದಾವಧೂತ ಗುರುಗಳು ತಮ್ಮ ಗುರುವಿನ ಅನುಗ್ರಹದಿಂದ ಧರ್ಮ, ಅರ್ಥ, ಕಾಮೋಕ್ಷಗಳೆಂಬ ಸರ್ವರಿಗೂ ಸಾಮಾನ್ಯ ಜನರಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ತಿಳಿಗನ್ನಡದಲ್ಲಿ ಬರೆದಿದ್ದಾರೆ.
ಶುದ್ಧ ಜ್ಞಾನವೆನಿಸುವ ಸಿದ್ಧ ಪರ್ವತದಲ್ಲಿ ಸದಾ ವಾಸವಾಗಿರುವ ದೇವತೆಗಳಿಂದ ಹೊಗಳಿಸಿಕೊಳ್ಳುವ ಸಚ್ಚಿದಾನಂದ ಸ್ವರೂಪ ದೇವಿಯನ್ನು ಪ್ರತ್ಯಕ್ಷ ಕಂಡು ಆಕೆಯ ಪೂರ್ಣ ಕೃಪಾ ಪಾತ್ರನಾಗಿ ಜಗತ್ತಿನ ಬುದ್ಧಿವಂತರೆಲ್ಲ ಓದಿ ಮನದ ಪೂರ್ಣ ಬಯಕೆಯನ್ನು ಪಡೆಯಲು ಪರಮಾನಂದ ಭರಿತನಾಗಿ ದೇವಿ ಚರಿತ್ರೆಯನ್ನು ಹೇಳಿದರು. ಅನುಬಂಧ ಚತುಷ್ಟಯ ಸಚ್ಚಿದಾನಂದ ಸ್ವರೂಪಳು ಜಗದಂಬೆಯೂ ಆದ ಶ್ರೀದೇವಿಯ ಮಹಿಮಾರೂಪ ಚರಿತ್ರೆಯೇ ಗ್ರಂಥದ ವಿಷಯವಾಗಿದೆ. ಚಿದಾನಂದ ಅವಧೂತರು ಈ ಗುರುಗಳನ್ನು, ಈ ಗ್ರಂಥವನ್ನು ರಚಿಸಿದಂಥ ಸದ್ಗುರುಗಳು ಸ್ವತಃ ದೇವಿಯನ್ನು ಪ್ರತ್ಯಕ್ಷ ಮಾಡಿಕೊಂಡಿದ್ದಾರೆ. ಅವಳ ಅನುಭವವನ್ನು ಮಾಡಿಕೊಂಡು ಎಲ್ಲ ಸಕಲ ಬುದ್ಧಿವಂತ ಜನರಿಗೂ ಭಕ್ತರು ಓದಿ ಆನಂದ ಪಡೆಯಲು, ಅವರ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಲು ಅನುಕೂಲವಾಗುವಂಥ ರೀತಿಯಲ್ಲಿ ಈ ಸದ್ಗುರು ಈ ಚರಿತ್ರೆಯನ್ನು ಬರೆದಿದ್ದಾರೆ. ಈ ಚರಿತ್ರೆಯ ಉದ್ದೇಶ, ಈ ವಿಷಯ ಏನಂದರೆ ದೇವಿಯ ಮಹಾತ್ಮೆ, ದೇವಿಯ ಮಹಿಮೆಯ ಬಗ್ಗೆ ತಿಳಿದುಕೊಳ್ಳುವುದು. ದೇವಿಯ ಮಹಿಮೆ ಬಗ್ಗೆ ತಿಳಿದುಕೊಳ್ಳುವಂಥ ಚರಿತ್ರೆ ಈ ಗ್ರಂಥ sridevi mahathme. ಜ್ಞಾನ ಮಾರ್ಗವ ತಿಳಿಯಬೇಕೆಂದರೆ ಜ್ಞಾನ ಸಿಂಧುವಿನೊಳಗೆ ಹೇಳಿದ ಸರ್ವ ಯಥಾರ್ಥ ವಸ್ತು ಸ್ವರೂಪವನ್ನು ತಿಳಿದುಕೊಳ್ಳಿರಿ. ಜ್ಞಾನ ಮಾರ್ಗ ಅಂತಂದರೆ ಸ ಈ ಲೋಕದ ಸಂಸಾರ ಲೋಕವನ್ನು ಬಿಟ್ಟು ನಾನು ಮೋಕ್ಷವನ್ನು ಹೊಂದ್ತೀನಿ, ದೇವರ ಸನ್ನಿಧಿಯನ್ನು ಪಡಿತೀನಿ, ನನಗೆ ಜನನ ಮರಣಗಳು ಬೇಡ ಅಂತಂದರೆ ನಿಜವಾದ ಭಗವಂತನ ಜ್ಞಾನ ಆಗಬೇಕು ಅಂದರೆ ಅದಕ್ಕಾಗಿ ಜ್ಞಾನ ಸಿಂಧು ಅಂತ ಒಂದು ಪುಸ್ತಕ ಇದೆ. ಆ ಜ್ಞಾನ ಸಿಂಧು ಈ ಪುಸ್ತಕದಲ್ಲಿ ಕೂಡ ಹೇಳಿದ್ದಾರೆ. ಅದರ ಬಗ್ಗೆ ಕೂಡ ಇದರಲ್ಲಿ ವಸ್ತು, ಆ ಜ್ಞಾನ ಸಿಂಧು, ಜ್ಞಾನ ಮಾರ್ಗವನ್ನು ತಿಳಿಸಿಕೊಡುವಂಥ ಒಂದು ವಿಷಯ ಜ್ಞಾನ ಇದೆ, ಅದು ಕೂಡ ಈ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಇಚ್ಛೆಯುಳ್ಳವರು ಬೇಕಾದ ಇಚ್ಛೆಯು ಪ್ರಾಪ್ತಿಯಾಗಬೇಕೆಂದರೆ ಈ ಗ್ರಂಥ ಸ್ವರೂಪವನ್ನು ಧ್ಯಾನಿಸಿದರೆ ಅದು ಕೊರತೆ ಇಲ್ಲದೆ ಸತ್ಯವಾಗಿ ಸಿದ್ಧಿಸುವುದು. ಭಕ್ತಿಯಿಂದ ಈ ಗ್ರಂಥವನ್ನು ಓದಿ ಅರ್ಥ ಮಾಡಿಕೊಂಡು ಓದಿದರೆ ದೇವಿ ಕೈ ಹಿಡಿತಾಳೆ ಅನ್ನುವುದೇ ಇದರ ಮಾರ್ಗ. ಅಷ್ಟೆಲ್ಲ ಮೋಕ್ಷ ಸಿದ್ಧಿ ಆಗಬೇಕು ಅಂದರೆ ನಮಗೆ ಮುಂದಿನ ಜನ್ಮ ಬೇಡ, ಸದಾ ದೇವಿಯ ಸನ್ನಿಧಿಯಲ್ಲಿ ಇರ್ತೇನೆ ಅಂದರೆ ಅದಕ್ಕೆ ಕೂಡ ಮಾರ್ಗಗಳಿದ್ದಾವೆ. ಇಲ್ಲಿ ಕೆಲವೊಂದು ಅರ್ಥಗಳನ್ನು ಕೊಟ್ಟಿದ್ದಾರೆ, ಶಬ್ದಾರ್ಥಗಳಿದ್ದಾವೆ, ಅವುಗಳನ್ನು ಬೇಡ, ನೇರವಾಗಿ ನಾನು ಗ್ರಂಥಗಳಿಗೆ ಹೇಳುತ್ತೇನೆ. ಶಬ್ದಾರ್ಥಗಳನ್ನು ಕೊಟ್ಟಿದ್ದಾರೆ, ಅದನ್ನು ಬೇಡ. ಓಕೆ, ಈ ಗ್ರಂಥವು ಸರ್ವ ಚಿಂತೆಗಳನ್ನು ಕಳೆಯುವ ಚಿಂತಾಮಣಿಯು. ಹೇಗೆ ಹೊಗಳಿದ್ದಾರೆ ನೋಡಿ. ಈ ಗ್ರಂಥವು ಸರ್ವ ಚಿಂತೆಗಳನ್ನು ಕಳೆಯುವ ಚಿಂತಾಮಣಿಯು, ಇಚ್ಛಿತ ವಸ್ತುಗಳನ್ನು ಕೊಡುವ ಕಾಮಧೇನುವು, ಕಲ್ಪಿತ ವಸ್ತುಗಳು ತಯಾರಾಗಲು ಕಲ್ಪವೃಕ್ಷವೂ ಆಗಿರುವುದು. ದೇವಿಯ ದಯೆಯಿಂದ ಸುಖ ಸಂಪತ್ತುಗಳು ಭೋಗಗಳು ಸದಾ ಶೋಭಿಸುತ್ತಿರುವುದರಿಂದ ಗ್ರಂಥ ಮಹಿಮೆ ವರ್ಣಿಸಲಿಕ್ಕೆ ಅಸಾಧ್ಯವಾಗಿರುವುದು. ನೋಡಿ, ಇದು ಇಂಥ ಒಂದು ಇಚ್ಛಿತ ಫಲಗಳನ್ನು ಕೊಡುತ್ತದೆ, ಸರ್ವ ಚಿಂತೆಗಳನ್ನು ಕಳೆದು ಹಾಕ್ತದೆ, ಎಷ್ಟೋ ಆಗದಿರ್ತಕ್ಕಂಥ ಕೆಲಸಗಳು ಮಾಡಿಕೊಡ್ತವೆ. ಇದು ಹೆಂಗೆ ಕಾಮಧೇನು ಕಲ್ಪವೃಕ್ಷ ಇದ್ದ ಹಾಗೆ ಈ ಗ್ರಂಥ, ದೇವಿ ಗ್ರಂಥ. ದೇವಿಯ ದಯೆಯಿಂದ ಸುಖ ಸಂಪತ್ತುಗಳು ಸಿಗುತ್ತವೆ, ಭೋಗಗಳು ಸದಾ ಶೋಭಿಸುತ್ತವೆ. ಇದು ಗ್ರಂಥ ಮಹಿಮೆ. ಇದು ಸಾಧನಗಳಿಂದಾದ ಕಾಮ್ಯ ಫಲಗಳು ಸಾಧನೆಗಳಿಂದಾದ ಕಾಮ್ಯ ಫಲಗಳು ದೇವಿ ಚರಿತ್ರೆ ನೆನಪು ಮಾತ್ರದಿಂದ ಸಾಧ್ಯವಾಗುವು. ಸಾಧನೆಗಳನ್ನು ಮಾಡ್ತಾ ಇದ್ದರೆ ಕೆಲವು ಸಲ ಕಷ್ಟಗಳಾಗ್ತವೆ, ಫಲಗಳು ಸಿಗೋದಿಲ್ಲ. ಆದರೆ ದೇವಿ ಚರಿತ್ರೆ ನೆನಪು ಮಾಡಿ ದೇವಿನ ನೆನಪು ಮಾಡೋದ್ರಿಂದ ಸಾಧನೆಗಳಿಗೆ ಫಲ ಸಿಗುತ್ತದೆ. ವಾದಿಗಳು ಸೋತು ಮುಖ ತೋರದೆ ಹೋಗುವರು, ಶತ್ರುಗಳು ನಾಶ ಹೊಂದುವರು. ನೋಡಿ, ಇವೆಲ್ಲ ಇದಾವೆ. ಭಕ್ತಿಯಿಂದ ಚರಿತ್ರೆಯನ್ನು ಓದುವವನ ಬಂಧು ಬಾಂಧವರ ಹಾಗೂ ಅವನ ಸಂಪತ್ತನ್ನು ಸಹ ರಕ್ಷಿಸಲು ಸಿದ್ಧಳಾಗಿರುವಳು. ನೋಡಿ, ಇಷ್ಟೆಲ್ಲ ಇದಾವೆ. ನಾನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಬಹಳ ಸಮಯ ಹಿಡಿಯುತ್ತದೆ. ನಾನು ಓದ್ತಾ ಹೋಗ್ತೇನೆ, ಶುದ್ಧವಾಗಿ ಓದಲು ಪ್ರಯತ್ನ ಮಾಡುತ್ತೇನೆ. ಅರ್ಥ ಮಾಡಿಕೊಳ್ಳದೆ ತಾವು ಅರ್ಥ ಮಾಡಿಕೊಳ್ಳುವರೆಂದು ನಂಬಿದ್ದೇನೆ. ಈ ಕಾರಣದಿಂದ ಪ್ರಸಿದ್ಧರಾದ ಮಹಾತ್ಮರೆಲ್ಲ ದೇವಿಯ ಭಕ್ತರಾಗುವರು. ದೆವ್ವನ ಮನೆಯಲ್ಲಿ ದೇವಿಯ ಗ್ರಂಥವಿರಲು ಆ ದೆವ್ವ ಮನೆ ಬಿಟ್ಟು ಹೋಗುವುದು. ದೇವಿಯ ಚರಿತ್ರೆಯ ಮಾತನ್ನು ಕೇಳಿದರೆ ಹೊರಮನೆಯಲ್ಲಿಯ ದೊಡ್ಡ ದೆವ್ವ ಬಿಟ್ಟು ಹೋಗುವುದು. ಈ ಜಗನ್ಮಾತೆಯ ಚರಿತ್ರೆಯನ್ನು ಓದುವವನಿಗೆ ರಾಜರು ಸಹ ಪ್ರೀತಿ ಮಾಡುವರು. ಅವನಿಗೆ ಯಮ ಬ್ರಹ್ಮಾದಿಗಳ ಭಯವಿಲ್ಲ, ಸರ್ವವೂ ಸ್ವಾಧೀನವಾಗಿರುವುದು. ಯಾವನಿಗಾದರೂ ದೆವ್ವ ಬಡಿದರೆ ಸಂಪೂರ್ಣ ಗ್ರಂಥವನ್ನು ನುಡಿದು ಅದರಿಂದ ಭಸ್ಮ ತಯಾರಿಸಿ ಹತ್ತು ದಿವಸಗಳವರೆಗೆ ಅವನ ಮೈಗೆ ಹಚ್ಚಿದರೆ ಆ ದೆವ್ವ ಬಿಡುವುದು. ದೊಡ್ಡ ದೆವ್ವ ಹಿಡಿದಿದ್ದರೂ ಹಿಡಿದವನೇ ಮೇಲಿನ ನಿಯಮದಂತೆ ಗ್ರಂಥವನ್ನು ಓದಿದರೆ ಸತ್ಯವಾಗಿ ಬಿಟ್ಟು ಹೋಗುವುದು. ನೋಡಿರಿ ಸ್ತೋತ್ರಗಳೇ, ರಾಜರು, ಶತ್ರುಗಳು, ಜನರು ಸದಾ ಸ್ವಾಧೀನವಾಗಬೇಕಾದರೆ ಪ್ರತಿ ದಿವಸ ಪ್ರಾರಂಭಿಸಿ ನಡುವೆ ಒಂದು ದಿನ ತಪ್ಪದೆ ಸಂಪೂರ್ಣ ಗ್ರಂಥವನ್ನು ಕಷ್ಟ ಹೊಂದದೆ ತನ್ನ ಮನಸ್ಸು ಚಂಚಲವಾಗದೆ ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು ಓದಿದವನಾದರೆ ಅವನಿಗೆ ನೆನೆದ ಮಾತ್ರದಿಂದ ಮೇಲಾದ ವಶೀಕರಣವು ಮೂವತ್ತು ದಿವಸಕ್ಕೆ ಸಿದ್ಧಿಯಾಗುವುದು, ವಶೀಕರಣ ಸ್ವಾಧೀನವಾಗುವುದು. ಕೇಳುಗರೆ, ವೀಕ್ಷಕರೇ, ನಾನು ಓದುವುದನ್ನು ಅರ್ಥ ಮಾಡಿಕೊಳ್ಳಿ, ನನ್ನ ಶ್ರವಣ ಮಾಡಿ, ಓದಿನ ಕಡೆ ಗಮನ ಕೊಡು, ನನ್ನ ಕಡೆ ಗಮನ ಕೊಡ ಕೊಡಬೇಡಿ. ನಾನು ಏನು ಓದ್ತಾ ಇದ್ದೀನಿ ಅದರ ಕಡೆ ಕೇಳ್ತಾರೆ. ಒಂದು ದಿವಸ ಸಂಪೂರ್ಣ ಗ್ರಂಥವನ್ನು ಓದುತ್ತಾ ಮಧ್ಯ ದಿವಸ ಸಹ ತಪ್ಪದೆ ಸಂಶಯವಿಲ್ಲದೆ ಒಂದು ವರ್ಷ ಓದಿದೊಡೆ ದೇವಿಯ ಪ್ರತ್ಯಕ್ಷ ದರ್ಶನವಾಗುವುದು. ನಾಲ್ಕು ತಿಂಗಳ ಓದಿದರೆ ಬೇಗನೆ ಫಲಗಳನ್ನು ಕೊಡುವಳು. ಜಗತ್ತಿನ ಜನರೆಲ್ಲ ಇದನ್ನು ಸಂಪೂರ್ಣವಾಗಿ ಮಾಡ ನಂಬತಕ್ಕದ್ದು. ನಂಬಿಕೆಯೇ ಮೂಲ ಕಾರಣ. ನಂಬಿ ಕರೆದರೆ ಓ ಎನ್ನನೇ ಶಿವನು, ನಂಬಿದರೆ ಎಂಬು. ನೋಡಿ ವೀಕ್ಷಕರೇ, ಇದರಲ್ಲಿ ಬರೆದಂಥದ್ದು ಎಲ್ಲವೂ ಸತ್ ಸತ್ಯವಾಗಿದೆ. ನಂಬಿಕೆ ಇಟ್ಟೇ ಬರೆದಿದ್ದಾರೆ. ಓದುವವನು ಕೂಡ ನಂಬಿಕೆ ಇಟ್ಟೇ ಓದಬೇಕು, ಕೇಳುವವನು ಕೂಡ ನಂಬಿಕೆ ಇಟ್ಟು ಓದಬೇಕು. ನಂಬಿಕೆಯ ಮೇಲೆ ಫಲಗಳು ನಿಂತವೆ. ಇಲ್ಲಿ ಬರೆದ ಕ್ಷಣ ನಾನು ಓದಿದ ತಕ್ಷಣ ಫಲಗಳು ಸಿಗಬೇಕು ಅಂದ್ಕೊಂಡಿದ್ದ ಆಗಬೇಕು ಅಂತಲ್ಲ. ನಂಬಿಕೆ ಇಟ್ಟು ಓದಬೇಕು, ನಂಬಿಕೆ ಇಟ್ಟು ಭಕ್ತಿ ಇಡಬೇಕು. ಒಂದು ಮಂಡಲ, ಎರಡು ಮಂಡಲ ಓದಿದರೆ ಕ್ರೂರವಾದ ಫಲಗಳು ಪ್ರಾಪ್ತಿಯಾಗುವು.
ಒಂದು ಮಂಡಲ ಎರಡು ಮಂಡಲ ಓದಿದರೆ ಕ್ರೂರವಾದ ಫಲಪ್ರಾಪ್ತಿಯಾಗುವುದು. ತಿಂಗಳು ಓದಿದರೆ ದೇವರಂತೆ ಪೂಜೆಗೊಂಬವನು. ಮೂರು ವರ್ಷ ಬೇಸರವಿಲ್ಲದೆ ಓದಿದರೆ ಸಾಕ್ಷಾತ್ ದೇವಿಯೇ ತಾನ ಆಗುವನು. ಶಿವೋಹಂ ಭಾವವುಳ್ಳ ಚಿಚ್ಚಕ್ತಿಯ ಸ್ವರೂಪನಾಗುವನು. ಕೂಡತಕ್ಕ ಹಾಸಿಗೆ, ಕೂಡತಕ್ಕ ರೀತಿ, ಕೂಡುವ ದಿಕ್ಕು ಇವುಗಳನ್ನು ತಿಳಿದು ಆಸನದಲ್ಲಿಯೇ ಇಚ್ಛೆಯಿಂದ ಓದಲು ಸಂಶಯವಿಲ್ಲದೆ ಫಲಗಳು ಪ್ರಾಪ್ತಿಯಾಗುವು. ಸುವಾಸನೆಯುಳ್ಳ ಪುಷ್ಪ, ಉತ್ತಮ ಧೂಪ ದೀಪ ಮೊದಲಾದ ಹದಿನಾಲ್ಕು ಉಪಚಾರಗಳಿಂದ ದೇವಿಯ ಮಹಾತ್ಮೆಯನ್ನು ಓದುವುದು. ಆಸನ, ಶಾಂತಿ, ಪೂಜಾದಿಗಳಿಗೆ ಬಿಳಿಯ ಕಂಬಳಿಯನ್ನು, ವಶೀಕರಣಕ್ಕೆ ಕೆಂಪು ಕಂಬಳಿಯನ್ನು, ಭೂತ ಉಚ್ಚಾಟನ ವೈರಿನಾಶಕ್ಕೆ ಕರಿಕಂಬಳಿಯನ್ನು, ಸಮ್ಯಕ ಜ್ಞಾನಕ್ಕೆ ಚಿಗರಿಯ ಚರ್ಮವನ್ನು, ಜೀವನ್ಮುಕ್ತಿಗೆ ಹುಲಿಯ ಚರ್ಮವನ್ನು ಸಮನಾಗಿ ಮೆದುವಾಗಿ ಹಾಸಿಕೊಳ್ಳಬೇಕು. ಕೇಳುಗರೆ, ವೀಕ್ಷಕರೇ, ನೋಡಿ, ಇದರಲ್ಲಿ ಬರ್ತಕ್ಕಂಥ ಇವೆಲ್ಲ ನಿಯಮಗಳಿದಾವಲ್ಲ, ನಿಯಮಗಳು ಅವರವರಿಗೆ ಸಂಬಂಧಪಟ್ಟದ್ದು. ತಾವು ಕೂಡ ಈ ಪುಸ್ತಕವನ್ನು ಇಚ್ಛೆಯುಳ್ಳವರು ಭಕ್ತಿಯಿಂದ ಇಚ್ಛೆಯುಳ್ಳವರು ಓದಬೇಕಂತ ಇಚ್ಛೆಯುಳ್ಳವರು ತಿಳಿದುಕೊಳ್ಳಬೇಕೆನ್ನುವರು ಈ ಪುಸ್ತಕವನ್ನು ಖರೀದಿ ಮಾಡಿ, ಈ ದೇವಿ ಮಹಾತ್ಮೆನ ಖರೀದಿ ಮಾಡಿ ಸರಿಯಾಗಿ ಓದಿ ಅದರ ತಕ್ಕಂತೆ ನಿಮಗೆ ಎಷ್ಟು ಸಾಧ್ಯ ಅಷ್ಟು ನಿಯಮಗಳನ್ನು ಪಾಲಿಸಿ. ಇದೆಲ್ಲ ನಿಯಮಗಳನ್ನು ಕೆಲವೊಂದು ಪಾಲಿಸೋಕ್ಕಾಗಲ್ಲ, ನನಗೂ ಕೂಡ ಇಲ್ಲಿ ಪಾಲಿಸೋಕ್ಕಾಗಿಲ್ಲ. ನಾನಿರ್ತಕ್ಕಂಥ ಪೂಜೆ ಮಾಡೋದು ಸಂಕ್ಷಿಪ್ತ ಪೂಜೆ, ನಿಮಗೆ ಏನೇನಾಗುತ್ತೋ ಅಷ್ಟು ಮಾಡಿ. ಓಕೆ, ಮುಂದೆ ಕೆಲವೊಂದು ನಿಯಮಗಳಿದಾವೆ, ಅವು ಯಾವ ನಿಯಮಗಳನ್ನು ನಾನು ಓದೋದಿಲ್ಲ, ನೀವು ಪುಸ್ತಕವನ್ನು ಕೊಂಡ್ಕೊಂಡು ಓದ್ಬೋದು. ಓಕೆ, ಮುಂದೆ ಕಾಮ್ಯ ಸಿದ್ಧಿಯ ಸಾಧಕರು ಈ ಚರಿತ್ರೆಯನ್ನು ಷೋಡಶೋಪಚಾರದಿಂದ ಪೂಜಿಸಿಯೇ ಓದಬೇಕು, ಪೂಜಿಸದೆ ಓದಬಾರದು. ಪ್ರತಿಯೊಂದು ಅಧ್ಯಾಯವನ್ನು ಭಕ್ತಿಯಿಂದ ಪೂಜಿಸುತ್ತಾ ಓದಿದರೆ ಸಾರ್ವಭೌಮನಾಗುವನು ಅಥವಾ ಶ್ರೇಷ್ಠ ಯತಿಯಾಗುವನು. ಪರಮೇಶ್ವರಿಯ ಕರುಣೆಯಾಗಿ ಮೇಲಿನಂತಾಗುವುದರಲ್ಲಿ ಯಾವ ಆಶ್ಚರ್ಯವಿಲ್ಲ. ಇದು ಪ್ರತಿ ಅಧ್ಯಾಯವನ್ನು ಕೂಡ ಪೂಜೆ ಮಾಡಿಯೇ ಓದಬೇಕು, ಪೂಜೆ ಮಾಡಿಯೇ ಮುಗಿಸಬೇಕು. ಓಕೆ, ಇದು ಅರ್ಥ. ಪೂಜೆ ಅರ್ಥ ಏನು? ತೃಪ್ತಿಪಡಿಸುವುದು, ಸರ್ವವು ದೇವಿಯ ರೂಪವು, ದೇವಿಯ ಹೊರತು ಅನ್ಯವಿಲ್ಲ ಎನ್ನುವುದು ತಿಳಿಯುವುದು, ನಾನು ನನ್ನದೆಂಬುದನ್ನು ದೇವಿಗೆ ಅರ್ಪಿಸುವುದು, ದೇವಿಯೇ ತಾನೆಂಬ ಅಭೇದ ಚಿಂತನೆಯು. ನೋಡಿ, ಈ ದೇವಿ ಪಾರಾಯಣದ ಪೂಜೆ ನಾಲ್ಕು ಅರ್ಥಗಳಿದಾವೆ. ಒಂದೇ ಅರ್ಥ ಏನು ಅಂದರೆ, ನಮ್ಮ ಭಕ್ತಿ ದೇವರಿಗೆ ತೃಪ್ತಿ ಆಗಬೇಕು, ಇದು ಒಂದು ಅರ್ಥ. ಎರಡನೇ ಅರ್ಥ, ಸರ್ವವೂ ದೇವಿಯ ರೂಪವು, ದೇವಿ ಹೊರತು ಅನ್ಯವಿಲ್ಲ. ಈ ಜಗತ್ತೇನಿದೆ, ನಾವು ನೀವು, ಈ ಜಗತ್ತು ಏನಿದೆ ನಮ್ಮ ಸುತ್ತಮುತ್ತ ಎಲ್ಲವೂ ದೇವಿಯ ಸ್ವರೂಪವೇ ಆಗಿರುತ್ತದೆ. ಹಾಗೆ ಅದನ್ನು ತಿಳ್ಕೊಳ್ಳೋದು. ಆಮೇಲೆ ನಾನು ನನ್ನದು ಎಂಬುದನ್ನು ದೇವಿಗೆ ಅರ್ಪಿಸೋದು. ಇಲ್ಲಿ ನಾನು ನನ್ನದಂತ ಅಹಂಕಾರ ಇದೆ, ಇದು ನಂದು, ಇದು ನಂದು, ಇದು ನಾನು, ಇದೆಲ್ಲ ಅಹಂಕಾರದಿಂದಲ್ಲ, ದಿನನಿತ್ಯ ವ್ಯವಹಾರಗಳಿಂದಲ್ಲ, ಅದೆಲ್ಲನೂ ಕೂಡ ದೇವಿಗೆ ಸಮರ್ಪಿಸುವುದು. ಇನ್ನು ನಾಲ್ಕನೇದು ಏನಂದರೆ ದೇವೇ ತಾನೆಂಬ ಅಭೇದ ಚಿಂತನೆಯು. ಇದು ನಾಲ್ಕನೇ ಅರ್ಥ. ದೇವಿನೇ ನಾನು ಅಂತ ಹೇಳೋದೇನಲ್ಲ, ಇದು ಅಷ್ಟು ಸರಳ ಅಲ್ಲ. ಈ ದೇವಿ ಈ ದೇವಿನೇ ನಾನು ಅಂತ ಹೇಳಬೇಕು ಅಂದರೆ ಬಹಳ ತಪಸ್ಸು ಬೇಕು. ಅದು ಈ ದೇವಿಯ ಚರಿತ್ರೆಯನ್ನು ಓದಿ ಸಾಧನೆ ಮಾಡೋದ್ರಿಂದ ಕೊನೆಗೆ ಅದು ಎಷ್ಟೋ ತಪಸ್ಸುಗಳ ಕಾಲ ಬೇಕು. ಆ ರೀತಿ ಆ ಒಂದು ಅರ್ಥ ಮನಗಣನೆ ಆಗಬೇಕು ಅಂದರೆ ದೇವಿನೇ ನಾನು, ನಾನೇ ದೇವಿ ಅಂತ ಅರ್ಥ ಆಗಬೇಕು ಅಂತ ಕೊನೆಯಲ್ಲಿ ಬರುತ್ತೆ. ಅದು ಅರ್ಥ ಆಗಬೇಕು ಅಂದರೆ ಬಹಳ ಭಕ್ತಿ, ತಪಸ್ಸು, ಜ್ಞಾನ ಬೇಕಾಗುತ್ತದೆ. ಅದು ಇಷ್ಟು ನಾಲ್ಕು ಅರ್ಥಗಳ ಪೂಜೆ ಮಾಡುವ ಅರ್ಥ.
ಪ್ರತಿ ದಿವಸ ಸಂಪೂರ್ಣ ಗ್ರಂಥವನ್ನು ಭಕ್ತಿಯಿಂದ ಓದಬೇಕು. ಇದು ಒಂದು ವೇಳೆ ಆಗದಿದ್ದರೆ ತದೆಗೆ ಅಷ್ಟಮಿ, ನವಮಿ, ಚತುರ್ದಶಿ, ಪೂರ್ಣಿಮೆ, ಅಮಾವಾಸ್ಯೆ ಈ ತಿಥಿಗಳು ಯಾವುದೊಂದನ್ನು ನಿರ್ಣಯಿಸಿಕೊಂಡು ಓದಬೇಕು. ಅಥವಾ ಮಂಗಳವಾರ, ಶುಕ್ರವಾರಗಳಲ್ಲಿ ಓದಬೇಕು. ಇದು ಸಾಧಿಸದಿದ್ದರೆ ನವರಾತ್ರಿಯ ನವದಿವಸ ಓದಿದರೆ ಮಹಾಪುಣ್ಯ ಪ್ರಾಪ್ತಿಯು. ನಿತ್ಯದಲ್ಲಿ ಓದಿದರೆ ಆತ್ಮ ಲಾಭವಾಗುವುದು. ಆರಂಭಿಸಲು ಯಾವುದನ್ನು ನಿಶ್ಚಯಿಸಿಕೊಳ್ಳಬೇಕು. ನಿಮಗೇನಾಗುತ್ತೆ, ಸಮಯ ಇದ್ದರೆ ದಿನಾಲೂ ಓದಿ, ಇಲ್ಲ ಅಂತ ತದಿಗೆ ಅಷ್ಟಮಿ, ನವಮಿ ದಿವಸ, ಚತುರ್ದಶಿ, ಪೂರ್ಣಿಮೆ, ಅಮಾವಾಸ್ಯೆ ದಿವಸ ಓದ್ಬೋದು, ಹುಣ್ಣಿಮೆ ದಿವಸ ಓದ್ಬೋದು. ಆಗದೇ ಇದ್ದರೆ ಮಂಗಳವಾರ, ಶುಕ್ರವಾರ ಓದ್ಬೋದು. ಇಲ್ಲ ಅಂತಾರೆ ನವರಾತ್ರಿ ಒಂಬತ್ತು ದಿವಸ, ನವರಾತ್ರಿ ಪ್ರಾರಂಭ ಆಗಿದೆ ನೋಡಿ, ಈಗಲೂ ಕೂಡ ಒಂಬತ್ತು ದಿವಸ ಓದ್ಬೋದು. ಅದು ಅವರವರ ಇಚ್ಛೆ, ಅವರವರ ಭಕ್ತಿ, ಅವರವರ ಸಮಯಕ್ಕೆ ಅನುಸಾರವಾಗಿ. ಇನ್ನೊಂದು ಹೇಳ್ತೀನಿ, ಇದರಲ್ಲಿ ಆವಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ ದೇವಿ ಚರಿತ್ರವನ್ನು ಎಂದು ಓದಿದವನು ನಿತ್ಯದ ಲೋದಿಕೊಂಡಿರಲು ಇವಳೈ ಬೇಡಿದ್ದ ಬಯಕೆಗಳಾವವು ಪ್ರಯೋಗಗಳ ಪ್ರಯೋಗಗಳಾದರೂ ತಾವು ಶೀಘ್ರದಲವು ದೃಢ ಸಾಧಿಕರಿಪಡಿಸುವುದು. ಇದರಲ್ಲಿ ಈ ಪದ್ಯದಲ್ಲಿ ಏನಂತಂದರೆ, ಭಕ್ ಈ ಪುಸ್ತಕ ದೇವಿ ಗ್ರಂಥವನ್ನು ಓದಬೇಕಂದ್ರೆ ಸುಮ್ಮನೆ ಪುಸ್ತಕದ ಅಂಗಡಿಗೆ ಹೋಗಿ ಕೊಂಡ್ಕೊಂಡು ಬಂದು ದೇವರ ಮುಂದ್ಕೊಂಡು ದೇವಿ ಫೋಟೋ ಪೂಜೆ ಮಾಡಿ ಓದಲ್ಲ. ಗುರುಮುಖದಿಂದ ತಗೋಬೇಕು ಈ ಪುಸ್ತಕವನ್ನು. ಈಗಾಗಲೇ ಈ ದೇವಿ ಚರಿತ್ರೆ ಬಗ್ಗೆ ತಿಳಿದುಕೊಂಡಂಥ ಮಹಾನ್ ಗುರುಗಳಿದ್ದಾರೆ. ಆ ಗುರುಗಳು ಯಾವ ಗುರು ದೇವಿ ಚರಿತ್ರೆ ಬಗ್ಗೆ ನಾವು ತಿಳ್ಕೊಂಡಿದ್ದಾನೆ, ಅನುಭವ ಮಾಡಿಕೊಂಡಿದ್ದಾನೆ, ಅಂಥ ಗುರುವಿನ ಹೋಗಿ ಅವ ಗುರುವಿನಲ್ಲಿ ವಿನಂತಿಸಿಕೊಂಡು ಗುರುಮುಖದಿಂದ ದೀಕ್ಷೆ ಪಡೆದು ಅವ ಈ ಪುಸ್ತಕವನ್ನು ಅವರ ಹಸ್ತ ಮುಖಾಂತರ ತಗೊಂಡು ಓದಬೇಕು. ಸುಮ್ಮನೆ ನಾನು ಯಾವುದೋ ಒಂದು ಪುಸ್ತಕ ತಂದು ಓದೋ ಹಾಗೆ ಓದೋದಲ್ಲ, ಗುರುಮುಖದಿಂದ ಬರಬೇಕು ಈ ಪುಸ್ತಕ. ಗುರು ಗುರು ತನ್ನ ಹಸ್ತದಿಂದ ಕೊಡಬೇಕು, ಹಾಂ ಇದು ಓದಿ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಗುರು ನ್ಯಾಸ ಮಾಡಬೇಕು ಅಂತ ಗುರು ದೇವಿ ಚರಿತ್ರೆ ನಾ ತಿಳಿದುಕೊಂಡಂಥ ಗುರುವೆ ಕೇಳಬೇಕು ಹೋಗ್ಬೇಕು. ಏ ದೇವಿಯ ದೇವಸ್ಥಾನಗಳು ಎಲ್ಲೆಲ್ಲಿದ್ದಾವೆ ನಮ್ಮ ಭಾರತದಲ್ಲಿ, ಎಲ್ಲ ದೇವಿಯ ಆರಾಧನೆ ಮಾಡ್ತಕ್ಕಂಥ ಅರ್ಚಕರು, ಪುರೋಹಿತರು, ಭಕ್ತರು, ಗುರುಗಳು ಅವ್ರ ಹತ್ರ ಹೋಗಿ ತಾವು ಪಡಿಬೋದು. ಒಂದೆರಡು ಅಧ್ಯಾಯ ಓದಿದರಂದು ನೋಡಿ, ನಾನು ಈಗ ನನಗೆ ಒಳ್ಳೇದನ್ನಿಸ್ತದೆ, ಪದ್ಯಗಳನ್ನು ಓದಿ ಅರ್ಥೈಸಲಿ ನನಗೆ ಸರಿ ಅನಿಸ್ತದೆ. ಒಂದೆರಡು ಅಧ್ಯಾಯ ಓದಿದರಂದು ಪುಣ್ಯವು ದೊರಕತಿಹುದು, ಒಂದೆರಡು ನಾಲ್ಕಗೆ ದೇವಿಯ ಕರುಣೆ ಬಹ ಬಹಳೆಹುದು ಎಂದು ಕೇಳಿದರೆ ಜನರು ಈಯಂಪಂದೆ ಈಯಪ್ಪಂದೆ ನಿತ್ಯದಲ್ಲಿ ಓದಿಕೊಳ್ಳಿರಿ, ಸಂದೇಹ ತಾನಿಲ್ಲ ಗುರು ಚಿದಾನಂದ ದಯವಿಹುದು. ಒಂದೆರಡು ಓದ್ರಿ ಅಧ್ಯಾಯ, ಅಷ್ಟಕ್ಕೆ ಪುಣ್ಯ ಬರುತ್ತೆ. ಒಂದೆರಡು ಅಲ್ಲಿ ನಾಲ್ಕು ಓದಿ, ಎಷ್ಟಾಗುತ್ತೆ ಅಷ್ಟು ಓದಿ ಪುಣ್ಯ ಬರುತ್ತೆ. ನಿತ್ಯದಲ್ಲಿ ಓದ್ರಿ ಒಳ್ಳೇದಾಗತ್ತಂತ ಇದರಲ್ಲಿ ಯಾವ ಸಂದೇಹವಿಲ್ಲ ಅಂತ ಗುರು ಚಿದಾನಂದರು ಅವರ ದಯ ಇರುತ್ತೆ, ಓದ್ರಿ ಅಂತ ಹೇಳ್ತಾರೆ.
ಇಲ್ಲಿಗೆ ಒಂದು peetikadhyay ಮುಗಿಯಿತು. peetikadhyay ಮುಗಿದ ಮೇಲೆ ನಾವು ಪೂಜೆಯನ್ನು ಮಾಡಬೇಕು, ಪೂಜೆ ಮಾಡಿ ಮುಗಿಸ್ಬೇಕು. ನೋಡಿ, ಸಂಕ್ಷಿಪ್ತವಾದ ಪೂಜೆ ಎಲ್ಲಾನು ಅಷ್ಟು ಎಷ್ಟು ಹದಿನಾರು ಪೂಜೆಗಳಿದಾವೆ, ಪೂಜೆಗಳಲ್ಲಿ ಹದಿನಾರು ಅರ್ಪಣೆಗಳಿದಾವೆ, ಎಲ್ಲಾನು ಮಾಡೋಕ್ಕಾಗಲ್ಲ. ನನಗೆ ಎಷ್ಟಾಗತ್ತೆ ಅಷ್ಟು, ನನಗೆ ಇಷ್ಟ ಆಗತ್ತೆ ನೋಡಿ. ಅರಿಶಿನ ಸೇರಿಸ್ತೀನಿ, ನೀರ, ಓಕೆ, ನೀರನ್ನು ಗಂಗೆಯನ್ನು ಸೇರಿಸ್ತೀನಿ, ಅರಿಶಿಣವನ್ನು ಸೇರಿಸ್ತಾ ಇದ್ದೀನಿ, ಕುಂಕುಮವನ್ನು ಅರ್ಪಿಸ್ತಾ ಇದ್ದೀನಿ, ಎರಡು ಸಲ ಕುಂಕುಮ, ಅಕ್ಷತೆಯನ್ನು ಅರ್ಪಿಸ್ತಾ ಇದ್ದೀನಿ. ಇವತ್ತು ಎಷ್ಟೇ ಹೂವು ಐತೆ ಒಂದು ಕಡೆ ಹೂವನ್ನು ಏರಿಸ್ತಾ ಇದ್ದೀನಿ. ಹಾಗೆ ಧೂಪವನ್ನು ಓಂ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಈಗ ಆರತಿ ಇಡುವ, ಆರತಿ ಮಾಡುವ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈಗ ನೈವೇದ್ಯ. ಓಂ ದೀಪಂ ಅರಿಶಿನ ಚಂದನಂ ಪುಷ್ಪಂ ಧೂಪಂ ಆರತಿಯಂ ಘಂಟನಾದಂ ನೈವೇದ್ಯಂ ಸಮರ್ಪಯಾಮಿ. ಈಗ peetikadhyay ಮುಗಿತು. ಈಗ ನಾವು ಒಂದನೇ ಅಧ್ಯಾಯಕ್ಕೆ ಹೋಗುವ.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.